3-4 ತಿಂಗಳಾಯ್ತಪ್ಪ, ಪಿಂಚಣಿ ಬರ್ತಾ ಇಲ್ಲ ಮಾತ್ರೆಗೆ ಅದಕ್ಕೆ.
3 ತಿಂಗಳು ಬಂತಷ್ಟೇ.
ಓಕೆ, ಏನ್ ಪೆನ್ಷನ್?
ಯಜಮಾನ್ರು ತೀರೋಗಿದ್ರು.
ಯಜಮಾನ್ರು ತೀರೋಗಿರೋದು ವಿಧವಾ ಪೆನ್ಷನ್. ಯಜಮಾನ್ರು ತೀರೋಗಿರೋದು ವಿಧವಾ ಪೆನ್ಷನ್. ಓಕೆ.
ಜನವರಿ ಇಂದು ನಾನು ಭಿಕ್ಷೆಕಾರನ ಇರುವವಳು.
ಹ್ಮ್ ಹ್ಮ್
ಭಿಕ್ಷೆಕಾರನ ಆದ ಮೇಲೆ ಇವಾಗ ನಮ್ಮ ಮೊಮ್ಮಗಳ ಮನೆ ಶಿವಾಜಿನಗರ, ಅಲ್ಲಿ ಈಸ್ಕೊಂಡು ಬಂದಿದ್ವಿ.
ಹ್ಮ್ ಹ್ಮ್
ಅವ್ರು ಕೊಡ್ತಾ ಇದ್ರು, ಡಿಸೆಂಬರಲ್ಲಿ ಕೊಟ್ಟರು.
ಹ್ಮ್
ಜನವರಿಗೆ ಇನ್ನೂ ಬಂದಿಲ್ಲ ಬಂದಿಲ್ಲ, 2 ತಿಂಗಳಾಯ್ತು.
ಸಾಲುಗಟ್ಟಿ ನಿಂತಿರೋ ಮಹಿಳೆಯರು, ನೆಲದ ಮೇಲೆ ಕೂತು ತಮ್ಮ ಸರದಿ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರೋ ಬಡ ಜೀವಗಳು. ಪಾಪ, ಬಿರು ಬಿಸಿಲಿನಲ್ಲಿ ಈ ಹಿರಿ ಜೀವಗಳು ಪರದಾಡ್ತಾ ಇರೋದು ನೋಡಿದ್ರೆ ಕರಳು ಚಿರ್ರನ್ನತ್ತೆ.
ಜನವರಿ ಇಂದು ನಾನು ಭಿಕ್ಷೆಗಾರನ ಇರುವವಳು.
ಹ್ಮ್
ಭಿಕ್ಷೆಗಾರನ ಆದ ಮೇಲೆ ಇವಾಗ ನಮ್ಮ ಮೊಮ್ಮಗಳ ಮನೆ ಶಿವಾಜಿನಗರ, ಅಲ್ಲಿ ಈಸ್ಕೊಂಡು ಬಂದಿದ್ವಿ.
ಹ್ಮ್ ಹ್ಮ್
ಅವ್ರು ಕೊಡ್ತಾ ಇದ್ರು, ಡಿಸೆಂಬರಲ್ಲಿ
ಬೆಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿ, ತಾಲೂಕು ಕಚೇರಿಗಳ ಬಳಿ ದಿನನಿತ್ಯ ಕಂಡು ಬರ್ತಾ ಇರುವ ದೃಶ್ಯಗಳಿವು. ಬೆಂಗಳೂರು ಜಿಲ್ಲೆಯಲ್ಲಿ ಬಹುತೇಕ ಮಂದಿಗೆ ಕಳೆದ 4 ತಿಂಗಳಿಂದ ಪಿಂಚಣಿ ಸಿಗ್ತಾ ಇಲ್ಲ. ಪಿಂಚಣಿಗಾಗಿ ಕಚೇರಿಯಿಂದ ಕಚೇರಿಗೆ ಅಲಿದು ಅಲಿದು ಜನ ಹೈರಾಣಾಗಿದ್ದಾರೆ. ಹೀಗಾಗಿ ವೃದ್ಧರು, ವಿಧವೆಯರು, ವಿಶೇಷ ಚೇತನರು ಕಂಗಾಲಾಗಿದ್ದಾರೆ.
ಕೇಳಿದ್ರೆ ನೀವು ಹುಣಸೆಮರನ ಕೇಳು ಅಂತ.
ಹ್ಮ್ ಹ್ಮ್
ಹುಣಸೆ ಮರನ ಹೋದ್ರೆ ಆಧಾರ್ ಕಾರ್ಡ್ ತಗೊಂಡು ಆಧಾರ್ ಕಾರ್ಡ್ ಎಲ್ಲ
ಹ್ಮ್.
ಪಿಂಚಣಿ ಯೋಜನೆಗಳು ಬಂದಾಗಿದ್ಯಾ? ಪೆನ್ಷನ್ ಯಾಕೆ ಸಿಗ್ತಿಲ್ಲ?
2 ವರ್ಷದಿಂದ ಬಂದಿಲ್ಲ.
2 ವರ್ಷ ಪೋಸ್ಟ್ ಆಫೀಸ್ಗೆ ಹೋದ್ರೆ ಬ್ಯಾಂಕ್ ಹೋಗಮ್ಮ ಮಾಡಿಸ್ಕೊಂಡ್ ಬಾ ಅಂತಾರೆ. ಬ್ಯಾಂಕ್ ಹೋದ್ರೆ ಬನಶಂಕರಿಗೆ ಹೋಗಮ್ಮ ಅಂತಾರೆ.
ಬೆಂಗಳೂರಿನ ಬಹುತೇಕ ಜನರಿಗೆ ಪೆನ್ಷನ್ ಸಿಗ್ತಾ ಇಲ್ಲ. ಇದರಿಂದ ಪೆನ್ಷನ್ ಯೋಜನೆಗಳೇ ಬಂದಾದ್ವಾ ಅನ್ನೋ ಅನುಮಾನ ಮೂಡಿದೆ. ಕಳೆದ 4 ತಿಂಗಳಿಂದ ವೃದ್ಧರು, ವಿಧವೆಯರು, ವಿಶೇಷ ಚೇತನರಿಗೆ ಪೆನ್ಷನ್ ಹಣ ಸಿಕ್ಕಿಲ್ಲ. ಹೀಗಾಗಿ ಇದೇ ಹಣವನ್ನ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದವರಿಗೆ ದಿಕ್ಕೇ ತೋಚದಂತಾಗಿದೆ. ನಿತ್ಯ ಸರ್ಕಾರಿ ಕಚೇರಿಗಳಿಗೆ ಅಲೆದು ಅಲೆದು ಹೈರಾಣಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಿತ್ಯ ನರಕ ಅನುಭವಿಸುವಂತಾಗಿದೆ.
ಹೇಳಿ.
ಎಲ್ಚನಹಳ್ಳಿಯಿಂದ ಬಂದಿದ್ದೀರಾ? ಎಷ್ಟು ತಿಂಗಳಿಂದ ಬಂದಿಲ್ಲ?
3 ತಿಂಗಳಿಂದ ಬಂದಿಲ್ಲ.
ಏನ್ ಹೇಳ್ತಾ ಇದ್ದಾರೆ ಕೇಳಿದ್ರೆ?
ಅದಕ್ಕೆ ನಿಂತಿದ್ದೀವಿ ಕೇಳಕ್ಕೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಬಂದಿದ್ದೀರಾ?
ಎಲ್ಲ ತಂದಿದ್ದೀವಿ.
ಪಿಂಚಣಿ ಹಣದಲ್ಲೇ ಎಷ್ಟೋ ಜನರ ತಿಂಗಳಿನ ಬದುಕು ಸಾಗತ್ತೆ. ಇನ್ನು ಹಿರಿ ಜೀವಗಳು ಇದೇ ಹಣದಲ್ಲಿ ಮೆಡಿಸಿನ್, ಔಷಧಿ ಅಂತೆಲ್ಲ ಖರೀದಿ ಮಾಡ್ತಾರೆ. ಆದ್ರೆ ಪೆನ್ಷನ್ ಹಣ ಸಿಗದೆ ಮೆಡಿಸಿನ್ಗಾಗಿ ವೃದ್ಧ ಜೀವಗಳು ಪರದಾಡ್ತಾ ಇವೆ. ಬೆಳಗ್ಗೆಯಿಂದ ಸಂಜೆವರೆಗೆ ಕ್ಯೂ ನಿಂತು ಪಿಂಚಣಿ ಬಗ್ಗೆ ವಿಚಾರಿಸ್ತಾ ಇದ್ರೂ ಯಾರೊಬ್ಬರೂ ಸರಿಯಾದ ಉತ್ತರ ನೀಡ್ತಾ ಇಲ್ಲ. ಹೀಗಾಗಿ ಹಿರಿ ಜೀವಗಳಿಗೆ ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆಯಾಗಿದೆ. ದೂರದ ಊರುಗಳಿಂದ ಬರ್ತಾ ಇರೋ ಜನ, ಅಧಿಕಾರಿಗಳ ಉಡಾಫೆ ಉತ್ತರ.
ಹೌದು, ಪಿಂಚಣಿಗಾಗಿ ಬೆಂಗಳೂರಿನ ಮೂಲೆ ಮೂಲೆಗಳಿಂದ, ದೂರದ ಊರುಗಳಿಂದ ಜನ ತಹಶೀಲ್ದಾರ್ ಕಚೇರಿಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಕೈಯಲ್ಲಿ ದಾಖಲೆ ಹಿಡಿದುಕೊಂಡು ಪಿಂಚಣಿ ಬಗ್ಗೆ ವಿಚಾರಿಸ್ತಾ ಇದ್ರೆ ಯಾವೊಬ್ಬ ಅಧಿಕಾರಿಯೂ ಸರಿಯಾದ ಮಾಹಿತಿ ನೀಡದೆ ದಿವ್ಯ ನಿರ್ಲಕ್ಷ್ಯ ತೋರ್ತಿದ್ದಾರೆ. ಕೇವಲ ಮನವಿ ಸ್ವೀಕರಿಸಿ ಪೆನ್ಷನ್ ಯಾಕೆ ಸ್ಟಾಪ್ ಆಗಿದೆ ಅಂತ ಹೇಳದೆ ವಾಪಸ್ ಕಳಿಸ್ತಿದ್ದಾರೆ. ಹೀಗಾಗಿ ಕೆಲಸ ಕಾರ್ಯ ಬಿಟ್ಟು ಬಂದ ಜನ ಅಧಿಕಾರಿಗಳ ನಡೆಗೆ ಆಕ್ರೋಶ ಹೊರಹಾಕಿದ್ದಾರೆ.
ಅಪ್ಲಿಕೇಶನ್ ಇಸ್ಕೊಂಡು ಕಳಿಸ್ತಾ ಇದ್ದಾರೆ ಅಷ್ಟೇನಾ? ಏನು ಹೇಳ್ತಾ ಇಲ್ಲ.
70 ವರ್ಷದ ವೃದ್ಧೆಗೆ 3 ತಿಂಗಳಿಂದ ಬರ್ತಾ ಇಲ್ಲ ಪೆನ್ಷನ್.
ಆ ಪೋಸ್ಟ್ ಆಫೀಸರು ಅಪ್ಲಿಕೇಶನ್ ಇಸ್ಕೊಂತಾರೆ, ದುಡ್ಡು ಇಸ್ಕೊಂತಾರೆ.
ನೋಡಿ, ಕೈಯಲ್ಲಿ ಉರುಗೋಲು ಹಿಡ್ಕೊಂಡು ಪಾಪ ಈ ಅಜ್ಜಿ ಪೆನ್ಷನ್ಗಾಗಿ ಕ್ಯೂ ನಿಂತಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಕೊನೆಯದಾಗಿ ಈ ಅಜ್ಜಿಗೆ ಪೆನ್ಷನ್ ಬಂದಿದೆ. ಆದ್ರೆ ಅಲ್ಲಿಂದ ಇಲ್ಲಿ ತನಕ ಹಣ ಸಿಕ್ಕಿಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ಅಲ್ಲಿ ಕೇಳು ಇಲ್ಲಿ ಕೇಳು ಅಂತ ಹೇಳ್ತಿದ್ದಾರಂತೆ. ನನಗೆ ಇದು ಬಿಟ್ಟು ಬೇರೆ ಆದಾಯ ಇಲ್ಲ, ಏನಾದ್ರೂ ಮಾಡಿ ಸರ್ ಅಂದ್ರೆ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸ್ತಿದ್ದಾರಂತೆ.
ಜನವರಿಯಿಂದ ನಾನು ವಿಲ್ಸನ್ ಗಾರ್ಡನ್ ಇರ್ಬೋಳು.
ಹ್ಮ್ ಹ್ಮ್
ವಿಲ್ಸನ್ ಗಾರ್ಡನ್ ಆದ್ಮೇಲೆ ಇವಾಗ ನಮ್ಮ ಮೊಮ್ಮಗಳ ಮನೆ ಶಿವಾಜಿನಗರ, ಅಲ್ಲಿ ಈಸ್ಕೊಂಡು ಬಂದಿದ್ದು.
ಹ್ಮ್ ಹ್ಮ್
ಅವ್ರು ಕೊಡ್ತಾ ಇದ್ರು, ಡಿಸೆಂಬರಲ್ಲಿ ಕೊಟ್ಟರು.
ಹ್ಮ್
ಜನವರಿಗೆ ಇನ್ನೂ ಬಂದಿಲ್ಲ ಬಂದಿಲ್ಲ, 2 ತಿಂಗಳಾಯ್ತು.
ಹ್ಮ್ ಹ್ಮ್
ಇವಾಗ ಕೇಳಿದ್ರೆ ನೀವು ವಿಲ್ಸನ್ ಗಾರ್ಡನ್ ಹೋಗಿ ಕೇಳು ಅಂದ್ರು.
ಹ್ಮ್ ಹ್ಮ್
ವಿಲ್ಸನ್ ಗಾರ್ಡನ್ ಹೋದ್ರೆ ಆಧಾರ್ ಕಾರ್ಡ್ ತಗೊಂಡ್ಬಾರ್ದು, ಆಧಾರ್ ಕಾರ್ಡ್ ಎತ್ಕೊಂಡು ಕೊಟ್ಟೆ.
ಹ್ಮ್ ಹ್ಮ್ ಓಕೆ.
ಇವಾಗ ಇಲ್ಲಿ ಏನು ಬಂದಂಗಿಲ್ಲ, ನಿಮ್ಗೆ ಬೇರೆ ಬ್ಯಾಂಕ್ ಅಕೌಂಟ್ ಅದು ಏನಿಲ್ಲಮ್ಮ, ಇದು ಬಿಟ್ಟರೆ ನಿಮ್ಗೆ ಬೇರೆ ಇಲ್ಲ ಅಂದ್ರೆ ನೀನು ಹೋಗಿ ವಿಲ್ಸನ್ ಇದು ಶಿವಾಜಿನಗರ ಕೇಳು.
ಹ್ಮ್ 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 ಹ್ಮ್
ಸರಿ, ಅವ್ರು ಹೋಗಿ ಕೇಳಿದಕ್ಕೆ ಇನ್ನೂ ಎಲೆಕ್ಷನ್ ಆದ ಮೇಲೆ ನೋಡ್ಬೇಕು ಅಂತ ಅವರು.
ಹ್ಮ್ ಹ್ಮ್
ಸರಿ, ಇಲ್ಲಿ ಹೋಗಂದ್ರು ಒಂದು ಪೋಸ್ಟ್ ಮ್ಯಾನ್ ನನಗೆ ತಿಂಗಳು ತಿಂಗಳು ಕೊಡೋದು ಶಿವಾಜಿ ವಿಲ್ಸನ್ ಗಾರ್ಡನ್.
ಹ್ಮ್ ಹ್ಮ್
ಆ ಯಪ್ಪ ರಿಟೈರ್ಡ್ ಆಗಿದ್ರು.
ಓಕೆ.
ಆ ಯಪ್ಪ ಕೇಳಿದ್ರೆ ನೀನು ಏನು ಬೇಜಾರು ಮಾಡ್ಕೋಬೇಡಮ್ಮ, ಆ ವಿದ್ಯಾರ್ಥಿ ಭವನ್ ಹೋಟ್ಲು ಕಾವೇರಿ ಭವನ್ ಹೋಟ್ಲ್ ಹತ್ರ ಹೋಗಿ ತಾಲೂಕು ಆಫೀಸ್ ಕೇಳ, ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಇನ್ನು ಈ ವೃದ್ಧ ದಂಪತಿಯದ್ದು ಮತ್ತೊಂದು ಗೋಳು. ಕಳೆದ 4 ತಿಂಗಳಿಂದ ಈ ವೃದ್ಧನಿಗೆ ಹಣ ಸಿಕ್ಕಿಲ್ಲ. ಹೀಗಾಗಿ ಮಾತ್ರೆಗಳಿಗೂ ಹಣ ಇಲ್ಲ ಅಂತ ಈ ದಂಪತಿ ಯಲಹಂಕದಿಂದ ಬಂದು ಕಂದಾಯ ಅಧಿಕಾರಿಗಳಿಗೆ ಮೊರೆಯಿಟ್ಟಿದೆ.
ಪಿಂಚಣಿ ಬರ್ತಾ ಇಲ್ಲ, ಮಾತ್ರೆಗೆ ಅದಕ್ಕೆ ತುಂಬಾ ತೊಂದರೆ ಆಗಿದೆ.
ಓಕೆ.
ನಾವಿಬ್ರೇ ಇದ್ದೀವಿ.
ಹಾಂ ಹಾಂ ಎಲ್ಲಿಂದ ಬಂದಿದ್ದೀರಾ?
ಯಲಹಂಕದಿಂದ ಬಂದಿದ್ದೀವಿ.
ಯಲಹಂಕದಿಂದ ಬಂದಿದ್ದೀರಾ? ಏನು ಹೇಳ್ತಾ ಇದ್ದಾರೆ ಕೇಳಿದ್ರೆ?
ಅವರು ಇಲ್ಲಿ ಹೋಗಿ ಬರ್ಸ್ಕೊಂಡ್ ಬನ್ನಿ, ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ.
ಇದ್ದಾರೆ ಅಂತ ಇಲ್ಲಿ ಬರ್ಸ್ಕೊಂಡ್
ಹ್ಮ್
ಅವ್ರು ತೀರೋಗಿದ್ದಾರೆ ಅಂತ ಎಲ್ಲ.
ನಿಮ್ದೇನು ಓಲ್ಡ್ ಏಜ್ ಪೆನ್ಷನ್ನಾ? ಎಷ್ಟು ಬರ್ತಾ ಇತ್ತು ತಿಂಗಳು ತಿಂಗಳು?
1200.
ಓಕೆ, ಈಗ ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ, ನಿಲ್ಸ್ಬಿಟ್ಟಿದ್ದಾರೆ.
ಇಲ್ಲಿ ಕೇಳಿದ್ರೆ ಏನು ಹೇಳ್ತಿದ್ದಾರೆ ಈಗ ಅಧಿಕಾರಿಗಳು?
ಇನ್ನು ಈಗ ಇಲ್ಲಿ ಕೇಳ್ತಾ ಇದ್ದೀವಿ, ಅಲ್ಲಿ ಯಲಹಂಕದಲ್ಲಿ ಇಲ್ಲಿ ಹೋಗಿ ಬರ್ಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ.
ಓಕೆ.
ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ, ಮಾತ್ರೆಗಳು ಅದಕ್ಕೆ ನಾವಿಬ್ಬರೇ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಕಷ್ಟ ಆಗಿದೆಯಪ್ಪ.
ಯಲಚೇನಹಳ್ಳಿಯಿಂದ ಬಂದಿದ್ದ ಈ ಮಹಿಳೆ ವಿಧವಾ ವೇತನಕ್ಕಾಗಿ ಕಚೇರಿಯಿಂದ ಕಚೇರಿಗೆ ಅಲೆದು ಹೈರಾಣಾಗಿದ್ದಾರೆ. 2 ವರ್ಷದಲ್ಲಿ ಬರೀ 3 ತಿಂಗಳು ಮಾತ್ರ ಹಣ ಸಿಕ್ಕಿದೆ. ಅಲ್ಲಿಂದ ಸಂಪೂರ್ಣವಾಗಿ ವಿಧವಾ ವೇತನ ನಿಂತು ಹೋಗಿದೆ ಅಂತ ಅಳಲು ತೋಡಿಕೊಂಡಿದ್ದಾರೆ.
2 ವರ್ಷ ಆಯ್ತು.
ಹ್ಮ್ ಯಾವ ಏರಿಯಿಂದ ಬಂದಿದ್ದೆ?
3 ತಿಂಗಳು ಬಂತಷ್ಟೇ.
ಓಕೆ, ಏನ್ ಪೆನ್ಷನ್?
ಯಜಮಾನ ತೀರೋಗಿದ್ರು.
ಯಜಮಾನ್ರು ತೀರೋಗಿರೋದು, ವಿಧವಾ ಪೆನ್ಷನ್. ಓಕೆ.
4 ತಿಂಗಳಿಂದ ಬರ್ತಾ ಇಲ್ಲ.
ಯಾವುದು ಪೆನ್ಷನ್ನೇ ಬರ್ತಾ ಇಲ್ವಾ? ವಿಧವಾ ಪೆನ್ಷನ್, ಓಲ್ಡ್ ಏಜ್ ಪೆನ್ಷನ್ ಯಾವುದು ಸಿಗ್ತಾ ಇಲ್ಲ. ಈಗೆಲ್ಲ ಒಟ್ಟಿಗೆ ಬಂದಿದ್ದಾರೆ ಇಲ್ಲಿ. ಎಲ್ಲಿಂದ ಬಂದಿರೋದು ನೀವು?
ನಾವು ಇಲ್ಲೇ ಆಚೆನಲ್ಲಿ.
ಇತ್ತ ತಾಯಿಗೆ ಬರಬೇಕಾಗಿದ್ದ ಪಿಂಚಣಿಗಾಗಿ ಮಗಳು ಅಲೆದು ಅಲೆದು ಸುಸ್ತಾಗಿದ್ದಾರೆ. ಪೋಸ್ಟ್ ಆಫೀಸ್ಗೆ ಹೋದ್ರೆ ಬ್ಯಾಂಕ್ಗೆ ಹೋಗಿ ಅಂತಾರೆ, ಬ್ಯಾಂಕ್ಗೆ ಹೋದ್ರೆ ತಹಶೀಲ್ದಾರ್ ಬಳಿ ಹೋಗಿ ಅಂತಾರೆ. ಹೀಗೆ ಅಲೆದು ಅಲೆದು ಸಾಕಾಗಿದೆ ಅಂತ ಮಹಿಳೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಬಂದಿರೋದು.
ಹಾ.
2 ವರ್ಷ ಆಯ್ತು ನಾವು ಬಂದು.
2 ವರ್ಷದಿಂದ ಬಂದಿಲ್ಲ.
2 ವರ್ಷ ಪೋಸ್ಟ್ ಆಫೀಸ್ಗೆ ಹೋದ್ರೆ ಬ್ಯಾಂಕ್ ಹೋಗಮ್ಮ ಮಾಡಿಸ್ಕೊಂಬ ಅಂತಾರೆ, ಬ್ಯಾಂಕ್ ಹೋದ್ರೆ ಪಂಚಾಯತ್ರಿಗೆ ಹೋಗಮ್ಮ ಅಂತಾರೆ, ಪಂಚಾಯತ್ರಿಗೆ ಹೋದ್ರೆ ಇಲ್ಲಿಗೆ ಹೋಗಮ್ಮ ಅಂತಾರೆ. 2 ವರ್ಷದಿಂದ ಸತಾಯಿಸ್ತಾ ಇದ್ದಾರೆ.
ಒಟ್ನಲ್ಲಿ ಪಿಂಚಣಿ ಹಣವನ್ನ ನಂಬಿಕೊಂಡಿದ್ದ ಜನರು ಅಧಿಕಾರಿಗಳಿಂದಾಗಿ ಪರದಾಡುವಂತಾಗಿದ್ದು, ಕಳೆದ 4 ತಿಂಗಳಿಂದ ಹಣ ಸಿಗದೆ ಕಚೇರಿಯಿಂದ ಕಚೇರಿಗೆ ಅಲೆದು ಕಂಗಾಲಾಗಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಪಿಂಚಣಿ ಸಿಗುವಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ.